ವೀಕ್ಷಕ ಬಾಂಧವರೇ ಹಾಗೂ ನೆಚ್ಚಿನ ರೈತರೇ, ಹೆಚ್ಚಿನದಾಗಿ ರೈತರು ಫೇಸ್ ಮಾಡುವಂತಹ ಪ್ರಾಬ್ಲಮ್ಸ್ಗಳಲ್ಲಿ ಕೀಟಗಳ ಬಾಧೆ ಒಂದಾಗಿದೆ. ತುಂಬ ಜನರು ಬೇರೆ ಬೇರೆ ರೀತಿಯ ಕೀಟನಾಶಕಗಳನ್ನು ಸ್ಪ್ರೇ ಮಾಡ್ತಾರೆ, ಆದರೂ ಕೂಡ ಕೀಟಗಳಿಂದ ಮುಕ್ತಿಯನ್ನು ಪಡ್ಕೊಳ್ಳಿಕ್ಕೆ ಅವರಿಗೆ ಆಗೋದಿಲ್ಲ. ಆದರೆ ಕೀಟಗಳ ಒಂದು ಬಾಧೆಯಿಂದ ಮುಕ್ತಿಯನ್ನು ನಾವು ಪಡೀಲಿಕ್ಕೆ ಕೀಟನಾಶಕ ಇಲ್ಲದೇ ನಾವು ಮುಕ್ತಿ ಪಡ್ಕೊಂಡ್ರೆ ಹೇಗಿರುತ್ತೆ? ಸೊ ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮಗೆ ಕೀಟನಾಶಕವನ್ನು ಸಿಂಪರಣೆ ಮಾಡದೆ, ಸ್ಪ್ರೇ ಮಾಡದೆ ಕೀಟಗಳಿಂದ ಯಾವ ರೀತಿಯಾಗಿ ಮುಕ್ತಿಯನ್ನು ಪಡ್ಕೊಳ್ಬಹುದು ಅನ್ನೋದನ್ನು ಇಂದಿನ ಸಂಚಿಕೆಯಲ್ಲಿ ನಾವು ನಿಮ್ಮ ಮುಂದೆ ಮಾಹಿತಿಯನ್ನು ತಂದಿದ್ದೇವೆ. ಹಿಂದಿನ ಸಂಚಿಕೆಯಲ್ಲಿ ನಾವು ನಿಮಗೆ ಒಂದು ವಿಧಾನದಿಂದ ಯಾವ ರೀತಿಯಾಗಿ ನಾವು ಕೀಟವನ್ನು ಕಂಟ್ರೋಲ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಹಾಕಿದ್ದೇವೆ. ಅದರ ಲಿಂಕ್ ಬೇಕಾದರೆ ಮೇಲ್ಗಡೆ ಒಂದು ಕಾರ್ಡ್ ಕಾಣಿಸ್ತದಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ ಅದರ ಬಗ್ಗೆ ಮಾಹಿತಿಯನ್ನು ನೀವು ಪಡ್ಕೊಳ್ಳಿ. ಸೊ ಇವತ್ತಿನ ಒಂದು ಸಂಚಿಕೆಯಲ್ಲಿ ಎಲ್ಲ ರೀತಿಯ ಒಂದು ಕೀಟಗಳ ಒಂದು ಸಮಸ್ಯೆಯನ್ನು ನಾವು ಯಾವ ರೀತಿಯಾಗಿ ಬಗೆಹರಿಯಬಹುದು ಕೀಟನಾಶಕಗಳನ್ನು ಸಿಂಪರಣೆ ಮಾಡದೆ ಅನ್ನೋದನ್ನು ಇವತ್ತಿನ ಸಂಚಿಕೆ ನಿಮಗೆ ಹೇಳಲಿದ್ದೇವೆ. ಸೊ ಹಾಗಾಗಿ ವೀಕ್ಷಕರೇ, ಈ ಒಂದು ಸಂಚಿಕೆ ತುಂಬ ಮಾಹಿತಿ ಭರಿತವಾಗಿದೆ, ತುಂಬ ಉಪಯುಕ್ತವಾಗಿದೆ. ಒಂದೊಂದು ಕ್ಷಣ, ಒಂದೊಂದು ನಿಮಿಷ, ಒಂದೊಂದು ಸೆಕೆಂಡಲ್ಲೂ ಇದರಲ್ಲಿ ಒಂದೊಂದು ಮಾಹಿತಿ ಇದೆ, ಒಂದೊಂದು ಟಿಪ್ ಇದೆ. ಸೊ ಹಾಗಾಗಿ ಇದನ್ನು ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಯಾಕೆ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳಿದೆ ಅಂತ ಹೇಳಿದರೆ, ನಾವು ತುಂಬ ಒಂದು ಸಂಚಿಕೆಗಳಲ್ಲಿ ಎಲ್ಲ ಒಂದು ಸೊಲ್ಯೂಷನನ್ನು ಅದರಲ್ಲಿ ಹಾಕಿ ಹಾಕ್ತೀವಿ. ಯಾವುದೇ ಒಂದು ಸಂಚಿಕೆ ಮಾಡಿದರೆ ಅದರ ಬಗ್ಗೆ ಒಂದು ಸೊಲ್ಯೂಷನನ್ನು ನಾವು ಹಾಕೇ ಹಾಕ್ತೇವೆ. ಫೋನ್ ನಂಬರ್ ಇರ್ಬೋದು, ಒಂದು ಅಡ್ರೆಸ್ ಇರ್ಬೋದು, ಏನೇ ಇದ್ರೂ ನಾವು ವಿಡಿಯೋದಲ್ಲಿ ಹಾಕಿರ್ತೇವೆ. ಆದರೆ ಕೆಲವೊಂದು ಜನ ಏನು ಮಾಡ್ತಾರೆ, ನಮಗೆ ಫೋನ್ ಮಾಡಿ ಕೇಳ್ತಾರೆ, ಸರ್ ಇದ್ರ ಬಗ್ಗೆ ಹೇಳಿ, ಅದ್ರ ಬಗ್ಗೆ ಹೇಳಿ ಅಂತ ಹೇಳ್ಕೊಂಡು. ಆದರೆ ಅದರ ಒಂದು ಸೊಲ್ಯೂಷನ್ ಅದೇ ವಿಡಿಯೋದಲ್ಲಿ ಇರುತ್ತೆ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ದಯವಿಟ್ಟು ಎಂಡ್ವರೆಗೆ ನೋಡಿ. ಸೊ ಹಾಗಾಗಿ ನಮಗೆ ಕಾಲ್ ಮಾಡುವಂಥ ಅವಶ್ಯಕತೆ ಕೂಡ ಬೀಳೋದಿಲ್ಲ. ಸೊ ಹಾಗಾಗಿ ದಯವಿಟ್ಟು ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡಿ. ಹಾಗಾಗಿ ನಿಮಗೆಲ್ಲರಿಗೂ ಸ್ವಾಗತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಾಹಿನಿ krishikalyana, ರೈತರ ಏಳಿಗೆ ನಮ್ಮ ಗುರಿಯ ಇನ್ನೊಂದು ಸಂಚಿಕೆಗೆ. ಬನ್ನಿ ವೀಕ್ಷಕರೇ, ನೋಡೋಣ ಈ ಒಂದು ವಿಧಾನ ಯಾವುದು ಅಂತ ಹೇಳಿ. ಸೊ ಇದಕ್ಕೆ ಕವರ್ ವಿಧಾನ ಅಂತ ಹೇಳ್ತಾರೆ, ಕವರ್ ಸ್ಟ್ರ್ಯಾಪ್ ಅಂತ ಹೇಳ್ತಾರೆ, ಯೆಲ್ಲೋ ಕವರ್ ಸ್ಟ್ರ್ಯಾಪ್ ಅಂತ ಹೇಳ್ತಾರೆ. ಈ ರೀತಿಯಾದಂಥ ಯೆಲ್ಲೋ ಕಲರ್ ಇರುತ್ತೆ. ಹಿಂದಿನ ಸಂಚಿಕೆಯಲ್ಲಿ ಬ್ಯಾರಿಕ್ಸ್ ಕ್ಯಾಚ್ ಅನ್ನುವಂಥ ಲೋಟದ ಟ್ಯಾಪ್ ನಾವು ತೋರಿಸಿದ್ವಿ. ಅದರಲ್ಲಿ ಕೂಡ ಆ ಲೋಟ ಯೆಲ್ಲೋ ಕಲರ್ ಇತ್ತು, ಇದರಲ್ಲಿ ಕೂಡ ಇದು ಯೆಲ್ಲೋ ಕಲರ್ ಇರುತ್ತೆ. ಯೆಲ್ಲೋ ಕಲರ್ ಯಾಕೆ ಕೊಟ್ಟಿರ್ತಾರೆ ಅಂತ ಹೇಳಿದ್ರೆ, ಇದು ಕೀಟಗಳನ್ನು ಆಕರ್ಷಣೆ ಮಾಡುತ್ತೆ. ಎಲ್ಲ ಕಲರನ್ನು, ಯೆಲ್ಲೋ ಕಲರು ಕೀಟಗಳನ್ನು ಆಕರ್ಷಣೆ ಮಾಡುವಂಥದ್ದು. ಹಿಂದಿನ ಸಂಚಿಕೆಯಲ್ಲಿ ನಾವು ಬ್ಯಾರಿಕ್ಸ್ ಕ್ಯಾಚ್ ಹಾಕಿರುವಂಥದ್ದು ಊಜಿ ಹುಳುಗಳನ್ನು ನಾಶ ಮಾಡುತ್ತೆ. ಇದು ಎಲ್ಲ ರೀತಿಯ ಓವರ್ ಆಲ್ ಎಲ್ಲ ರೀತಿಯ ಹುಳುಗಳನ್ನು ಇದು ನಾಶ ಮಾಡುತ್ತೆ. ಸೊ ಇದರ ರೇಟ್ ಹೇಳೋದಾದ್ರೆ, ಒಂದು ಎಕರೆಗೆ ಆಗುವಂತಹ ಒಂದು ಇದರ ಒಂದು ಪರಿಕರಗಳ ಒಂದು ಬೆಲೆ 500 ರೂಪಾಯಿ. 500 ರೂಪಾಯಿಯಲ್ಲಿ ನಿಮಗೆ ಇದರ ಒಂದು 40 ಕವರ್ಗಳು ಬರುತ್ತೆ. ನಾವು 40 ಕವರ್ಗಳು, ಅದರ ಜೊತೆಗೆ ಒಂದು ಲಿಕ್ವಿಡ್ ಬರುತ್ತೆ, ಒಂದು ಅಂಟು ದ್ರಾವಣ ಒಂದು ಬರುತ್ತೆ. ಸೊ ಅದೆಲ್ಲ ಸೇರಿ ಒಂದು ಎಕರೆಗೆ ಆಗುವಷ್ಟು ಅಂಟು ಬರುತ್ತೆ ಮತ್ತು 40 ಕವರ್ಗಳು ಬರುತ್ತೆ. ಒಂದು ಎಕರೆಗೆ 40 ಕವರ್ ಹಾಕೋದು. ಸೊ ಹಾಗಾಗಿ 40 ಕವರ್ ಬರುತ್ತೆ. ಅದರ ಬೆಲೆ 500 ರೂಪಾಯಿ. ಸೊ ಇದನ್ನು ನೀವು ಈಸಿಲಿ ಯಾವುದೇ ಒಂದು ಕೀಟನಾಶಕಗಳ ಅಂಗಡಿಯಲ್ಲಿ ಅಥವಾ ಗೊಬ್ಬರದ ಅಂಗಡಿಗಳಲ್ಲಿ ಇದನ್ನು ನೀವು ಈಸಿಯಾಗಿ ಪಡ್ಕೊಳ್ಬಹುದು. ಸೊ ಇದನ್ನು ಯಾವ ರೀತಿಯಾಗಿ ಹಾಕೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೇನೆ.
ಎರಡು ಕವರನ್ನು ಈ ರೀತಿಯಾಗಿ ಕೈಗೆ ಹಾಕೋಬೇಕು. ಒಂದು ಕವರನ್ನು ಈ ಕೈಗೆ ಹಾಕೋಬೇಕು, ಮತ್ತೊಂದು ಕವರನ್ನು ಈ ಕೈಗೆ ಹಾಕೋಬೇಕು. ಸೊ ಇದರ ಮೇಲೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ನಾವು ಹಾಕ್ಕೊಳ್ಬೇಕು. ನಮ್ಮ ಹತ್ರ ಕೊಬ್ಬರಿ ಎಣ್ಣೆ ಇಲ್ಲ ಆಗಿತ್ತು, ಸೊ ಹಾಗಾಗಿ ನಾವು ಬೇರೆ ಎಣ್ಣೆನ ತಗೊಂಡಿದ್ದೇವೆ. ಸೊ ಸ್ವಲ್ಪ ಎಣ್ಣೆನ ಇದ್ರ ಮೇಲೆ ಹಾಕ್ಕೋಬೇಕು. ಈ ಎಣ್ಣೆ ಯಾಕೆ ಹಾಕ್ಕೊಳ್ಬೇಕು ಅಂತ ಹೇಳಿದ್ರೆ, ಕೊಬ್ಬರಿ ಎಣ್ಣೆ ಹಾಕಿದ್ರೆ ಒಳ್ಳೇದಂತ ಹೇಳ್ತೇನೆ ನಾನು. ಈ ಎಣ್ಣೆನ ಯಾಕೆ ಹಾಕೋಬೇಕಂತ ಹೇಳಿದ್ರೆ, ಈ ಎಣ್ಣೆ ಹಾಕೋದ್ರಿಂದ ಅದೊಂದು ಅಂಟು ದ್ರಾವಣ ಇರುತ್ತಲ್ಲ, ಆ ಅಂಟು ದ್ರಾವಣ ಈಸಿಯಾಗಿ ಈ ಒಂದು ಕವರ್ಗೆ ಸ್ಪ್ರೆಡ್ ಆಗುತ್ತೆ. ಸೊ ಹಾಗಾಗಿ ಕೊಬ್ಬರಿ ಎಣ್ಣೆನ ನಾವು ಎರಡೂ ಬದಿಗೆ ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಫುಲ್ ಎರಡು ಕವರ್ಗೆ, ಎರಡು ಕೈಯಲ್ಲಿರುವ ಕವರ್ಗೆ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಹಾಗೆ ಈ ಒಂದು ಅಂಟು ಸಿಗುತ್ತೆ, ಈ ಅಂಟು ಕೂಡ ಇದ್ರ ಜೊತೆಗೆ ಸಿಗುತ್ತೆ. ಸೊ ಈ ಅಂಟನ್ನು ನಾವು ಇದಕ್ಕೆ ಹಾಕ್ಕೊಳ್ಬೇಕಾಗತ್ತೆ. ಇದಕ್ಕೆ ಈ ರೀತಿಯಾಗಿ ಅಂಟನ್ನು ಹಾಕಿ ಈ ಕವರಿಗೆ ಸ್ವಲ್ಪ ಏನು ಈ ಅಂಟನ್ನು ಹಾಕ್ಕೊಳ್ಬೇಕು. ಈ ಕೈಲಿರೋ ಕವರಿಗೆ ಅಂಟನ್ನು ಹಾಕಬೇಕು, ಕೈ ತಾಕ್ಸ್ಬಾರ್ದು. ಈ ಎರಡೂ ಕಡೆ ಹೀಗೆ ಹೀಗೆ ತಿಕ್ಕಬೇಕು ನೀವು. ಮತ್ತೆ ಇದನ್ನು ಈ ರೀತಿ ಮಾಡಿ ಎರಡು ಕಡೆ ತಿಕ್ಕಬೇಕು. ಈ ಕೈ ಕೂಡ ತಿರುಗಿಸ್ಕೊಂಡು ಈ ಕೈಗೆ ಎರಡೂ ಕಡೆ ಇದನ್ನು ತಿಕ್ಕಿ ಕೈ ತಾಕ್ಸ್ಬಾರ್ದು. ಇದನ್ನು ಎರಡು ಗೂಟಗಳ ಒಂದು ಅವಶ್ಯಕತೆ ನಮಗೆ ಬೀಳುತ್ತೆ. ಸೊ ನೋಡಿ, ಏನು ಮಾಡಬೇಕು ಅಂತ ಹೇಳಿದರೆ, ಈ ಗೂಟಗಳನ್ನು ಇಲ್ಲೊಂದು ಗೂಟ ಹಾಕಬೇಕು. ನೋಡಿ, ಇಲ್ಲೊಂದು ಗೂಟ ಹಾಕಬೇಕು. ಇದನ್ನ ಈ ರೀತಿಯಾಗಿ ಟೈಟ್ ಆಗಿ ಈ ಗೂಟದ ಒಳಗಡೆ ಹಾಕಬೇಕು, ಎಳೆದು. ನೋಡಿ, ಈ ರೀತಿಯಾಗಿ ಎಳೆದುಕೊಂಡು ಗೂಟಗಳಿಗೆ ಹಾಕ್ಬೇಕು ನೀವು. ಒಂದ್ ಎಕರೆಗೆ 40 ಬರುತ್ತೆ, ಅದೊಂದು ಸೆಟ್ಟೇ ಇರುತ್ತೆ. ಒಂದ್ ಎಕರೆಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಸೆಟ್ ಇರುತ್ತೆ, ಆ ಅಂಟು ಕೂಡ ಅಷ್ಟೇ ಇರುತ್ತೆ. ಸೊ ಇದನ್ನ ಈ ರೀತಿಯಾಗಿ ನೀವು ಇನ್ಸ್ಟಾಲ್ ಮಾಡಿರಬೇಕು. ಇದೇನಾಗುತ್ತೆ ಅಂತ ಹೇಳಿದ್ರೆ, ಇದರಲ್ಲಿ ಒಂದು ಅಂಟು ಇರೋದ್ರಿಂದ ಯಾವುದೇ ಒಂದು ಹುಳ ಆಗಿರಲಿ, ಅದು ಊಜಿ ಹುಳ ಆಗಿರಲಿ, ಮತ್ತೆ ಯಾವುದೇ ಒಂದು ಹುಳ ಆಗಿರಲಿ ಬಂದು ಇದರಲ್ಲಿ ಸಿಕ್ಕೊಂಡು ಬಿಡುತ್ತೆ, ಮತ್ತೆ ಅದಕ್ಕೆ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಇದರ ಒಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಕೀಟನಾಶಕಗಳ ಒಂದು ಸಿಂಪರಣೆ ಮಾಡಬೇಕು ಅಂತ ಇರೋದಿಲ್ಲ. ನೀವು ಇದನ್ನು ಸಲೀಸಾಗಿ ಕೀಟನಾಶಕಗಳ ಒಂದು ಸಿಂಪರಣೆ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮಗೆ ಅದರ ಬೆಲೆ ಕೂಡ ಕಡಿಮೆ ಆಗುತ್ತೆ, ಮತ್ತೆ ದೇಹಕ್ಕೆ ಕೂಡ ಹಾನಿ. ಆದರೆ ಇದನ್ನು ಹಾಕೋದ್ರಿಂದ ದೇಹಕ್ಕೆ ಯಾವುದೇ ರೀತಿಯಾದಂಥ ಒಂದು ಹಾನಿ ಇರೋದಿಲ್ಲ. ಇದು ಬಾಳಿಕೆ ಒಂದು 2 ತಿಂಗಳೊಳಗೆ ಬಾಳಿಕೆ ಬರುತ್ತೆ. ಅಲ್ಲಿವರೆಗೆ ನಿಮ್ಮ ಬೆಳೆ ಕೂಡ ಬೆಳೆದು ಚೆನ್ನಾಗಿ ಒಂದು ಬೆಳೆ ಕೂಡ ಬೆಳೆದು ಕಟಾವು ಕೂಡ ಆಗಿರುತ್ತೆ. ಸೊ ನೀವು ಪದೇ ಪದೇ ಕೀಟನಾಶಕಗಳ ಒಂದು ಸ್ಪ್ರೇ ಮಾಡುವಂತ ಅವಶ್ಯಕತೆನೇ ಇರುವುದಿಲ್ಲ. ಎಲ್ಲೋ ಕವರ್ ಕೂಡ ಹಾಕಿದ್ದಾರೆ. ಮತ್ತೆ ಇಲ್ಲಿ ನೋಡಿ, ಒಂದು ಬ್ಯಾರಿಕ್ಸ್ ಕ್ಯಾಚ್ ಅಂತ ಇದೆ, ಆ ಬ್ಯಾರಿಕ್ಸ್ ಕ್ಯಾಚ್ ಅನ್ನು ಹಾಕಿದ್ದಾರೆ. ಎಲ್ಲೋ ಕವರ್ ಕೂಡ ಹಾಕಿದ್ದಾರೆ ನೋಡಿ ಅವರು.
ಆ ಬಿಸ್ಕೆಟ್ ಇರ್ತೈತಲ್ಲ, ಆ ಬಿಸ್ಕೆಟ್ನಾಗೆ ಹೆಣ್ಣು ಹುಳ ಇರ್ತೈತಲ್ಲ, ಅದ್ರದ್ದು ವಾಸನೆ ಬಿಸ್ಕೆಟ್ನಾಗ ಇರ್ತೈತಿ. ಅದೇನಂದ್ರೆ ಅದ್ರ ವಾಸನೆ ಆ ಗಂಡು ಹುಳಕ್ ಬೇಕು. ಆದ್ರೆ ಅದರಲ್ಲಿ ಏನೋ ಒಂದು ಕಂಟೆಂಟ್ ಇರ್ತೈತಲ್ಲ, ಆ ಕಂಟೆಂಟ್ ಅದಕ್ಕೆ ವಿಷ. ಆ ಕಂಟೆಂಟ್ ಹೋಗಿ ಕುತ್ಕೊಂಡು ಕೂಡ ಸತ್ತೋಗ್ಬಿಡ್ತದೆ ಅದು.
ಗಂಡು ಹುಳನ ಡೇಂಜರ್ ಅಲ್ಲ ಅದು.
ಗಂಡು ಹುಳ ಡೇಂಜರ್ ಅಂತ ಅಲ್ಲದು. ಸೊ ಹಾಗಾದ್ರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ದಯವಿಟ್ಟು ತಿಳಿಸಿ. ಒಂದು ವೇಳೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಬೇರೆ ಬೇರೆ ಕೃಷಿ ಪದ್ಧತಿಗಳ ಬಗ್ಗೆ, ಬೇರೆ ಬೇರೆ ಕೃಷಿ ವಿಧಾನಗಳ ಬಗ್ಗೆ ಮಾಹಿತಿಯನ್ನು ಹಾಕ್ತಾ ಇರ್ತೇವೆ. ಸೊ ಹಾಗಾಗಿ ನಮ್ಮ ಚಾನಲನ್ನು ತಪ್ಪದೇ ವೀಕ್ಷಿಸುತ್ತಾ ಇರಿ ವೀಕ್ಷಕರೇ.